ಹೌದೌದು, ಅದಕ್ಕೆ ನಾನು ಹೇಳಿದೆ, ವೀಲು ಒಂದೇ ಕಡೆ ಇರಲ್ಲ, ರೊಟೇಟ್ ಆಗುತ್ತೆ.
ಇವ್ರನ್ನ ಹೊರಗಡೆ ಬಿಡೋದ್ರಿಂದ ಸೊ ಹೇಳಲಿಕ್ಕಾಗಲ್ಲ.
ಕೆಳಗಡೆ ಇರೋದು ಮೇಲೆ ಬರುತ್ತೆ, ಮೇಲೆ ಇರೋದು ಕೆಳಗಡೆ ಹೋಗುತ್ತೆ. ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಒಟ್ಟಾರೆ ನಾನು ಎ ಒನ್ ಪವಿತ್ರ ಗೌಡಾಗ ಲಾಯರು, ನಾನು ಹೇಳ್ತೀನಿ ಆ ಅಮ್ಮ ಬಿಡುಗಡೆ ಆಗಿ ಬರ್ತಾರೆ ಅಂತ ಕಾನ್ಫಿಡೆಂಟಾಗಿ ಹೇಳ್ತೀನಿ.
ಓಕೆ ಸರ್. ಸರ್, ಈಗ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಹೇಳಿದ್ರಿ ಅದೇನೋ ಪ್ರತಿಕೂಲ ಸಾಕ್ಷಿ ಆಗಿದೆ, ಈ ಥರದೆಲ್ಲ ಸುದ್ದಿವಾಹಿನಿಗಳಲ್ಲಿ ಬರ್ತಾ ಇದೆ. ಸೊ ಫೈನಲ್ ಆಗಿ ಜನರಿಗೆ ಇದನ್ನ ತುಂಬಾ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ ಪ್ರತಿಯೊಂದನ್ನು, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸೊ ಪ್ರತಿಕೂಲ ಸಾಕ್ಷಿ ಅಂದು ಏನಿಲ್ಲ, ಸಾಕ್ಷಿ ಹೇಳಿದ್ದಾರೆ, ಅದರಲ್ಲಿ ನಿಜ ಸುಳ್ಳು ಅನ್ನೋದನ್ನು ಅಸೆಸ್ ಮಾಡಬೇಕು. ಅದನ್ನು ಮಾಡೋರು ನ್ಯಾಯಾಧೀಶರು.
Okay.
So defence lawyer ಪ್ರಾಸಿಕ್ಯೂಷನು ನ್ಯಾಯಾಲಯಕ್ಕೆ ಅಸಿಸ್ ಮಾಡಬೇಕು, ನಿಜ ಅಂಶವನ್ನು ನ್ಯಾಯಾಲಯಕ್ಕೆ ತಿಳಿಸ್ಬೇಕು.
ಎಸ್.
ಇದು ನಮ್ಮ ಕೆಲಸ. ಅದು ಯಾವುದು ಕರೆಕ್ಟು ಯಾವುದು ತಪ್ಪು ಅಂದರೆ ನ್ಯಾಯಾಧೀಶರು ಕೂತಿದ್ದಾರೆ, ಅವ್ರಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ನಾವು ಅದರಲ್ಲಿ ಒಂದು ಕ್ಯಾಟಲಿಸ್ಟು, ಇದು ಹಿಂಗಿದೆ ಸ್ವಾಮಿ, ಇದು ಹಿಂಗಿಲ್ಲ, ಅವರು ಇದು ಹಿಂಗಿದೆ ಹಿಂಗಿಲ್ಲ ಅಂತಾರೆ. ಇದು ಎರಡೂ ತೀರ್ಮಾನ ಮಾಡೋದು ನ್ಯಾಯಾಧೀಶರು.
Okay sir, thank you.
Bye.